ಹಲ್ಲು ನೋವು, ಹುಳುಕು ಹಲ್ಲು, ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ಅನೇಕರಿಗೆ ಭಕ್ತಿ, ಜ್ಞಾನ, ಅರಿವು ಈ ವಿಚಾರದಲ್ಲಿ ಇತಿಹಾಸ ಏನು, ಪುರಾಣಗಳೇನು ಎನ್ನುವ ಪರಿಕಲ್ಪನೆಗಳ ಬಗ್ಗೆ ಸರಿಯಾದ ತಿಳುವಳಿಕೆ ಇರುವುದಿಲ್ಲ. ಪುರಾಣ, ಮೈಥಾಲಜಿ ಅಂದರೆ ಏನು? ಈಗ ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಕೆಲವು ಪೂಜಾ ಸ್ಥಳಗಳು, ದೇವಾಲಯಗಳು ಇರ್ತವೆ. ಗ್ರಾಮ ದೇವತೆ, ನಂದಿ ದೇವಾಲಯಗಳು ಇರ್ತವೆ. ಅವುಗಳನ್ನು ಬಸವಣ್ಣನ ಗುಡಿ ಅಂತ ಕರೆಯಲಾಗತ್ತೆ. ಮೊದಲು ಗ್ರಾಮ ದೇವತೆ ಮತ್ತು ಬಸವಣ್ಣನ ಗುಡಿಯ ಬಗ್ಗೆ ತಿಳಿದುಕೊಳ್ಳೋಣ. ಗ್ರಾಮ ದೇವತೆ ಅಂತ ಹೇಳಿದರೆ ಪ್ರತಿಯೊಂದು ಊರಿನಲ್ಲಿಯೂ ಇರುವ ಸಮಾಜವು ನಮ್ಮನ್ನು ಕಾಯುವುದಕ್ಕೆ ಒಂದು ದೇವರು ಇದೆ ಎನ್ನುವ ಕಲ್ಪನೆಯನ್ನು ಮಾಡಿಕೊಂಡು ಅದಕ್ಕೆ ಒಂದು ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಅಲ್ಲಿ ನಂಬಿಕೆ ಮುಖ್ಯವಾಗಿ ಕಾರ್ಯನಿರ್ವಹಣೆ ಮಾಡ್ತದೆ. ಈಗ ಯಾಕೆ ಗ್ರಾಮ ದೇವತೆಗಳು ರೂಪುಗೊಳ್ತವೆ ಎಂಬುದಾಗಿ ಹೇಳಿದರೆ, ಈಗ ಕೋವಿಡ್ಡು, ಕರೋನಾ, ಇನ್ಫ್ಲೂಯೆಂಜಾ, ಸಿಡುಬು, ಕಾಲರಾ, ಪ್ಲೇಗು ಇಂಥ ಏನೇನೋ ರೋಗಗಳೆಲ್ಲ ಬರ್ತವಲ್ಲ, ಇವುಗಳಿಗೆ ಆಗ ವೈಜ್ಞಾನಿಕ ಚಿಂತನೆ ಅಧ್ಯಯನಗಳು ಇಲ್ಲದೇ ಇರುವುದರಿಂದ ಸಾವು ನೋವುಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಉಂಟಾದುದರಿಂದ ಜನರು ಭಯಭೀತರಾದರು. ಅದಕ್ಕೆ ನಾವು ಭಕ್ತಿ ಮಾಡಿದರೆ ದೇವರು ನಮ್ಮನ್ನು ಕಾಯ್ತಾನೆ ಅಂಥೇಳಿ ಗ್ರಾಮ ದೇವತೆಗಳನ್ನು ನಿರ್ಮಾಣ ಮಾಡಿಕೊಂಡ್ರು. ಈಗ ಕರೋನಾ ಸಂದರ್ಭದ ಕೋವಿಡ್ ಬಂದಾಗ ಇಡೀ ಜಗತ್ತೇನಾಯಿತು ಎನ್ನುವುದನ್ನು ನೋಡೋಣ. ಕರೋನಾ ಒಂದು ಪುಟ್ಟ ವೈರಾಣು, ಕಣ್ಣಿನಲ್ಲಿ ನೋಡಲಿಕ್ಕೆ ಆಗಲ್ಲ. ಅದನ್ನು ನೋಡಲಿಕ್ಕೆ ವಿಶೇಷವಾದ ಸೂಕ್ಷ್ಮದರ್ಶಕ ಯಂತ್ರಗಳು ಬೇಕು. ಇಂಥ ಒಂದು ಕೋವಿಡ್ ಬಂದಂಥ ಕಾಲಕ್ಕೆ ಏನ್ರಿ, ಎಲ್ಲ ದೇವಾಲಯಗಳು ಬಂದ್, ಜನಜೀವನ ಸ್ತಬ್ಧ ಅಂದ್ರೇನು? ಈ ಏನು ಮನುಷ್ಯ ರೂಪಿಸಿಕೊಂಡಿದ್ದಾನಲ್ಲ ಈ ದೇವರುಗಳಿಗಂತೂ ಒಂದು ಕೋವಿಡೇ ಬಲಾಢ್ಯ ಆಗೋಯ್ತು. ಲಕ್ಷ ಲಕ್ಷ ಹೆಣಗಳು ಬಿದ್ದವು. ನಮ್ಮನ್ನು ಕಾಯ್ತಕ್ಕಂಥ ದೇವರಿದ್ದರೆ ಆ ಕೋವಿಡನ್ನು ಅದು ಸಂಹಾರ ಮಾಡಬೇಕಾಗಿತ್ತಲ್ಲ. ನಾವು ನಂಬಿದ ದೇವರು ನಮ್ಮ ಸಂಹಾರ ಮಾಡ್ತಾ ಇಲ್ಲ. ಬಾಗಲ ಬಂದಾದು ಪೂಜೆನೇ ನಿಂತೋಯ್ತು. ಅಂದ್ರೆ ಅರ್ಥ ಏನು ಅಂತೇಳಿದರೆ, ಮನುಷ್ಯ ನಂಬಿಕೆ ಇಟ್ಟು ಅವುಗಳನ್ನು ಪೂಜೆ ಮಾಡ್ತಾನೆ, ನಮ್ಮನ್ನು ಕಾಯ್ತವೆ, ರಕ್ಷಣೆ ಮಾಡ್ತವೆ ಅಂದರೆ ಅಂತ ತಿಳ್ಕೊಂಡು. ಆದರೆ ಅವು ಯಾವೂ ನಮ್ಮನ್ನು ಕೋವಿಡ್ ಸಂದರ್ಭದಲ್ಲಿ, ಕರೋನಾ ಸಂದರ್ಭದಲ್ಲಿ ಲಕ್ಷ ಲಕ್ಷ ಸಾವಿರ ಸಾವಿರ ಹೆಣಗಳು ಬೀಳುವಾಗ ಯಾವ ದೇವರುಗಳು ಒಂದು ರಕ್ಷಣೆ ಮಾಡಲಿಲ್ಲ.
ಈ ಪುರಾಣ ಕಲ್ಪಿತ ದೇವತೆಗಳು ನಾವೇ ಕಲ್ಪನೆ ಮಾಡಿಕೊಂಡಿರುವುದರಿಂದ ಅವುಗಳು ನಮ್ಮನ್ನು ರಕ್ಷಣೆ ಮಾಡಲಿಲ್ಲ. ಆದ ಕಾರಣ ಕೋವಿಡ್ ಕರೋನಾ ಸಂದರ್ಭದಲ್ಲಿ ಎಲ್ಲ ದೇವಾಲಯಗಳ ಬಾಗಿಲುಗಳು ಬಂದ್ ಆದವು. ಕರೋನಾ ಕೋವಿಡ್ ವೈರಾಣುವನ್ನು ನಾವು ನಂಬಿಕೆ ಇರಿಸಿಕೊಂಡಿರುವ ಈ ಯಾವ ದೇವಾಲಯಗಳು ಕೂಡ ಸಂಹಾರವನ್ನು ಮಾಡಲಿಲ್ಲ. ಇದನ್ನು ಎಲ್ಲರೂ ತಿಳಿದುಕೊಳ್ಳಬೇಕು. ಇನ್ನು ನಂದಿಯ ಗುಡಿ, ಬಸವಣ್ಣನ ಗುಡಿ ಎಂಬುದಾಗಿ ಎಲ್ಲೆಲ್ಲಿ ಶಿವಭಕ್ತರು ಊರುಗಳಲ್ಲಿ ನೆಲೆಸಿದ್ದಾರೆಯೋ ಅಲ್ಲೆಲ್ಲ ಈ ನಂದಿ ಬಸವಣ್ಣನ ಗುಡಿಗಳು ಇರ್ತವೆ. ನಂದಿ ಎಂಬುದಾಗಿ ಹೇಳಿದರೆ ಬಸವಣ್ಣ ಅಂದರೆ ಎತ್ತು, ಹೋರಿ, ಆಕಳುಗಳು, ಹಸು, ಕರು ಇವೆಲ್ಲವುಗಳನ್ನು ಗೋವುಗಳು ಎಂದು ಕರೆಯಲಾಗುತ್ತದೆ. ಆಕಳುಗಳು. ಈ ನಂದಿಯನ್ನು ಎಲ್ಲ ಊರುಗಳಲ್ಲಿಯೂ ಬಸವಣ್ಣನ ಗುಡಿ, ನಂದಿ ಗುಡಿ ಎಂಬುದಾಗಿ ಗರ್ಭಗುಡಿಯಲ್ಲಿ ನಂದಿಯ ಮೂರ್ತಿಯನ್ನು, ವಿಗ್ರಹವನ್ನು ಸ್ಥಾಪಿಸಿ ಪೂಜಿಸಲಾಗುತ್ತದೆ. ಇವುಗಳಿಗೆ ಮುಖ್ಯ ಎರಡು ಕಾರಣಗಳಿವೆ. ಮೊದಲನೆಯ ಕಾರಣ, ಈ ಆಕಳುಗಳು, ನಂದಿ, ಹೋರಿ, ಹಸು, ಕರು ಇವುಗಳನ್ನು ನಾವು ಗೋವುಗಳನ್ನು ಯಾಕೆ ಉಪಾಸನೆ, ಪೂಜೆ, ಗೌರವ, ಭಕ್ತಿ, ಶರಣು ಮಾಡುತ್ತೇವೆ ಎಂಬುದಾಗಿ ಹೇಳಿದರೆ ಅವುಗಳ ಪ್ರಯೋಜನವನ್ನು ಬೆಲೆ ಕಟ್ಟಲಾಗುವುದಿಲ್ಲ. ಹಸುವಿನ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ, ಸಗಣಿ, ಗಂಜಲ ಇವು ಈ ಗೋವುಗಳು ಕೊಡುವ ವಸ್ತುಗಳು. ಇವುಗಳನ್ನು ಬೆಲೆ ಕಟ್ಟಲಾಗುವುದಿಲ್ಲ.
ಬಹಳ ದೊಡ್ಡ ಮೌಲ್ಯಗಳಿದೆ ಇವುಗಳಿಗೆ. ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಇವು ಮನುಷ್ಯರಿಗೆ ಬರುವ ಎಲ್ಲ ರೋಗಗಳನ್ನು, ಎಲ್ಲ ಅನಾರೋಗ್ಯಗಳನ್ನು ಇವು ಗುಣ ಮಾಡುತ್ತವೆ. ನಾವು ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಇವುಗಳನ್ನು ಊಟದಲ್ಲಿ, ಭೋಜನದಲ್ಲಿ, ಆಹಾರದಲ್ಲಿ, ಪ್ರಸಾದದಲ್ಲಿ ನಾವು ಸ್ವೀಕರಿಸಿದಾಗ ನಾವು 100ಕ್ಕೆ 100 ಆರೋಗ್ಯವಂತರಾಗುತ್ತೇವೆ. ಇವು ಏನು ಗೋವುಗಳು, ಆಕಳುಗಳು, ಇವುಗಳನ್ನು ಹಳ್ಳಿಕಾರ್, ನಾಟಿ ಹಸುಗಳು, ಮಲೆನಾಡು ಗಿಡ್ಡ, ಹೀಗೆ ಬೇರೆ ಬೇರೆ ಹೆಸರಿನಲ್ಲಿ ಈ ಗೋವುಗಳನ್ನು ಕರೆಯಲಾಗುತ್ತದೆ. ಇವುಗಳು ಕೊಡುವ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ, ಗಂಜಲ, ಸಗಣಿ ಇವೆಲ್ಲವೂ ಕೂಡ ಬಹಳ ಮೌಲಿಕವಾದುದು. ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ನಮಗೆ ಆರೋಗ್ಯವನ್ನು ಕರುಣಿಸಿದರೆ, ಸಗಣಿ, ಗಂಜಲ ಇವುಗಳು ರೈತರು ಬೆಳೆಯುವ ಎಲ್ಲ ಬೆಳೆಗಳಿಗೆ ಅಮೂಲ್ಯವಾದ ಗೊಬ್ಬರ. ಎಲ್ಲಿ ಸಗಣಿ ಗಂಜಲವನ್ನು ಬೆಳೆಗಳಿಗೆ ಗೊಬ್ಬರವಾಗಿ ಉಪಯೋಗ ಮಾಡಲಾಗುತ್ತದೆ, ಅಂತಹ ಬೆಳೆಗಳು ಗಟ್ಟಿ ಧಾನ್ಯಗಳು, ರುಚಿ, ಶಕ್ತಿಯುತ ಪೋಷಕಾಂಶ, ವಿಟಮಿನ್, ಖನಿಜ, ಹೀಗೆ ಎಲ್ಲ ಪೋಷಕಾಂಶಗಳು ಆ ಬೆಳೆಗಳಲ್ಲಿ ಇರುತ್ತವೆ. ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಇವು ನಮಗೆ ಊಟದಲ್ಲಿ ಸೊಗಸು, ರುಚಿ, ಮಾಧುರ್ಯ, ಪರಿಮಳ ಮತ್ತು ಶಕ್ತಿಯುತ ಆಹಾರವಾಗಿ ಆರೋಗ್ಯವನ್ನು ಕರುಣಿಸಿದರೆ, ಸಗಣಿ, ಗಂಜಲ ಇವುಗಳು ನಾವು ಬೆಳೆಯುವ ಬೆಳೆಗೆ ಬಹು ಮೌಲಿಕವಾದ ಮೂಲಗಳಾಗಿ ಶಕ್ತಿಯುತವಾದ ಧಾನ್ಯಗಳನ್ನು, ಬೆಳೆಗಳನ್ನು ಸಗಣಿ ಮತ್ತು ಗಂಜಲವನ್ನು ಉಪಯೋಗಿಸುವುದರಿಂದ ಬೆಳೆಯಬಹುದಾಗಿದೆ. ಇಷ್ಟೇ ಅಲ್ಲದೆ ಹಿಂದೆ ಸರಕು ಸಾಗಾಣಿಕೆಗಳಿಗೆ, ಉಳುಮೆಗೆ, ಬೇಸಾಯಕ್ಕೆ ಗೋವುಗಳನ್ನು, ಎತ್ತುಗಳನ್ನು ಬಳಕೆ ಮಾಡಲಾಗುತ್ತಿತ್ತು. ಹೀಗೆ ಈ ಎಲ್ಲ ಪ್ರಯೋಜನಗಳನ್ನು ಅರಿತ ಸಮಾಜ ನಂದಿಯನ್ನು ಪೂಜೆ ಮಾಡಲಾಗುವ ನಂದಿ ಗುಡಿ, ಬಸವಣ್ಣನ ಗುಡಿಯನ್ನು ಪ್ರತಿ ಊರಿನಲ್ಲಿ ಕಟ್ಟಿ ಉಪಾಸನೆ ಮಾಡಿಕೊಂಡು ಬರಲಾಗುತ್ತದೆ. ಇದು ಉಪಕಾರ ಸ್ಮರಣೆಯಿಂದ ಮಾಡಿರುವ ನಂದಿ ಗುಡಿ. ಇದಕ್ಕೆ ಮೌಲ್ಯ ಇದೆ, ಅರ್ಥ ಇದೆ. ಇದನ್ನು ನಾವು ಮುಂದುವರಿಸಿಕೊಂಡು ಬಂದರೆ ಅದಕ್ಕೆ ಮೌಲ್ಯ ಇದೆ. ಕೃತಜ್ಞತೆ, ಉಪಕಾರ ಸ್ಮರಣೆ. ನಂತರ ಬಸವ, ನಂದಿ ನಾವು ಕೂಡ ಗೊತ್ತಿಲ್ಲದೆ ಮೊದಲು ವಿಚಾರ ಮಾಡದೆ ಬಸವಣ್ಣನವರ ವಚನಗಳು ಭಾಗ 1, 2, 3 ಮತ್ತು ಬಸವಣ್ಣನವರು ಚರಿತ್ರೆ ಸಂಸ್ಕೃತಿಯ ಶೋಧಗಳು ಅಂತ ಗ್ರಂಥವನ್ನು ಬರೆದು ಪ್ರಕಟ ಮಾಡಿದ್ದೇವೆ. ಇದು ತಪ್ಪು. ಶ್ರೀ ಬಸವೇಶ್ವರರ ವಚನಗಳು, ಶ್ರೀ ಬಸವೇಶ್ವರರ ಚರಿತ್ರೆ ಸಂಸ್ಕೃತಿಯ ಶೋಧಗಳು ಹೀಗೆ ಬರೆದಂಥ ಕಾಲದಲ್ಲಿ ಅದು ವಚನಕಾರರಾಗಿರುವ ಬಸವೇಶ್ವರರಿಗೆ ಅದು ಸಲ್ಲುತ್ತದೆ. ಬಸವ, ಬಸವಣ್ಣ, ನಂದಿ ಇವು ಪ್ರತಿಯೊಂದು ಊರಿನಲ್ಲಿ ಸ್ಥಾಪಿಸಲಾಗಿರುವ ಶಿವನ ವಾಹನವಾದ ನಂದಿಗೆ ಇದು ಸಂಬೋಧನೆ ಆಗುತ್ತದೆ. ಆದ ಕಾರಣ ಬಸವ, ಬಸವಣ್ಣ ಇದು ನಂದಿಗೆ, ಬಸವರಸ, ಬಸವೇಶ್ವರ, ಬಸವರಾಜ ಇದು ವಚನಕಾರ ಬಸವರಾಜರಿಗೆ ಸಲ್ಲುತ್ತದೆ. ಈ ವಿಡಿಯೋ ನಿಮಗೆ ಸರಿ ಎನಿಸಿದರೆ ಇತರರಿಗೆ ಈ ವಿಡಿಯೋವನ್ನು ಕಳುಹಿಸಿ.
ನಂದಿ, ಬಸವ, ಬಸವಣ್ಣನ ಗುಡಿ ಇವುಗಳನ್ನು ಉಪಾಸನೆ ಮಾಡಲು ಮತ್ತೊಂದು ಕಾರಣವಿದೆ. ನಂದಿ ಶಿವನ ವಾಹನವಾಗಿರುವುದರಿಂದ ಶಿವನ ಅನುಗ್ರಹ ಪಡೆಯಲು ನಂದಿ ಉಪಾಸನೆ ಮಾಡಿಕೊಂಡು ಬರಲಾಗುತ್ತಿದೆ. ನಂದಿಯನ್ನು ಪೂಜಿಸಿದರೆ, ಗೌರವಿಸಿದರೆ ಶಿವನ ಅನುಗ್ರಹವೂ ನಮಗೆ ದೊರೆಯುತ್ತದೆ ಎನ್ನುವುದು ಕಾರಣವಾಗಿದೆ. ಈ ವಿಡಿಯೋ ಉಪಯುಕ್ತ ಎನಿಸಿದರೆ ಇತರರಿಗೆ ಕಳುಹಿಸಿ. ಹಲ್ಲು ನೋವು, ಹುಳುಕು ಹಲ್ಲು, ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ಹಲ್ಲಿನ ಆರೋಗ್ಯ ಪಡೆಯಿರಿ.